ನಮಸ್ಕಾರ ಸ್ನೇಹಿತರೆ, ಭಾರತ್ ಕ್ವಿಜ್ ಕನ್ನಡ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ವಿಡಿಯೋವನ್ನು ಕೊನೆಯವರೆಗೆ ನೋಡಿ ತಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಂದನೆಗಳು. ಭಾರತೀಯ ಜನಸಂಖ್ಯೆಯಲ್ಲಿ ಶೇಕಡ ಎಷ್ಟು ಜನರು ಮೂಲವ್ಯಾಧಿಯಿಂದ ಬಳಲುತ್ತಿದ್ದಾರೆ? ಆಪ್ಷನ್ ಎ 60%, ಆಪ್ಷನ್ ಬಿ 90%, option C 75%, option D 80%. ಸರಿಯಾದ ಉತ್ತರ ಆಪ್ಷನ್ ಸಿ 75%. ಪ್ರಶ್ನೆ 2, ಮೂಲವ್ಯಾಧಿಗೆ ನಾವು ತೆಗೆದುಕೊಳ್ಳುವ ಕೆಟ್ಟ ಆಹಾರ ಕ್ರಮ ಯಾವುದು? ಆಪ್ಷನ್ ಎ ಫೈಬರ್ಯುಕ್ತ ಆಹಾರ, ಆಪ್ಷನ್ ಬಿ ಹಣ್ಣು ಮತ್ತು ತರಕಾರಿ, ಆಪ್ಷನ್ ಸಿ ಜಿಡ್ಡಿನ ಮತ್ತು ಮಸಾಲೆಯುಕ್ತ ಆಹಾರ, ಆಪ್ಷನ್ ಡಿ ದ್ರವರೂಪದ ಆಹಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಜಿಡ್ಡಿನ ಮತ್ತು ಮಸಾಲೆಯುಕ್ತ ಆಹಾರಗಳು. ಪ್ರಶ್ನೆ 3, ಮೂಲವ್ಯಾಧಿಯ ಮುಖ್ಯವಾದ ಲಕ್ಷಣ ಯಾವುದು? ಆಪ್ಷನ್ ಎ ಗುದದ್ವಾರ ಅಥವಾ ಕಡಿಮೆ ಗುದನಾಳದ ಒಳಪದರದ ಸಿರೆಗಳ ಮೇಲೆ ಬಲವಾದ ಒತ್ತಡ. ಆಪ್ಷನ್ ಬಿ ಹೆಮೊರೊಯಿಡ್ಸ್ ಗುದದ್ವಾರದ ಸುತ್ತ ಅಥವಾ ಕೆಳಗಿನ ಗುದನಾಳದ ಬಳಿ ರಕ್ತನಾಳಗಳು ಉರಿಯುತ್ತವೆ. ಆಪ್ಷನ್ ಸಿ ಗುದದ್ವಾರದ ಸುತ್ತ ನೋವಿನ ಉಂಡೆಗಳು. ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಪ್ರಶ್ನೆ 4, ಮೂಲವ್ಯಾಧಿಗೆ ನಾವು ತೆಗೆದುಕೊಳ್ಳಬೇಕಾದ ಒಳ್ಳೆಯ ಆಹಾರ ಕ್ರಮ ಯಾವುದು? ಆಪ್ಷನ್ ಎ ಪಾಲಕ್ ಸೊಪ್ಪು, ತಾಜಾ ಹಣ್ಣುಗಳು. ಆಪ್ಷನ್ ಬಿ ಮೂಲಂಗಿ ಎಲೆಗಳು. ಆಪ್ಷನ್ ಸಿ ಸಾಸಿವೆ ಗ್ರೀನ್ಸ್. ಆಪ್ಷನ್ ಡಿ ಮೇಲಿನ ಎಲ್ಲವುಗಳು.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಪ್ರಶ್ನೆ 5: ಮೂಲವ್ಯಾಧಿ ರೋಗಿಯು ದಿನಕ್ಕೆ ಎಷ್ಟು ಲೀಟರ್ ನೀರನ್ನು ಕುಡಿಯಬೇಕು? ಆಪ್ಷನ್ ಎ 5ರಿಂದ 6 ಲೀಟರ್, ಆಪ್ಷನ್ ಬಿ 3ರಿಂದ 4 ಲೀಟರ್, ಆಪ್ಷನ್ ಸಿ 2ರಿಂದ 3 ಲೀಟರ್, ಆಪ್ಷನ್ ಡಿ 4ರಿಂದ 5 ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ 3ರಿಂದ 4 ಲೀಟರ್. ಪ್ರಶ್ನೆ 6: ಮೂಲವ್ಯಾಧಿ ರೋಗಿಯು ತಪ್ಪಿಸಬೇಕಾದ ಆಹಾರ ಯಾವುದು? ಆಪ್ಷನ್ ಎ ಕಾರ್ಬೋಹೈಡ್ರೇಟ್ಗಳು, ಆಪ್ಷನ್ ಬಿ ಮಾಂಸ, ಮೀನು, ಮೊಟ್ಟೆಗಳು, ಆಪ್ಷನ್ ಸಿ ಕೆಫಿನ್, ಕಾಫಿ, ಟೀ ಮುಂತಾದ ಪಾನೀಯಗಳು, ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಪ್ರಶ್ನೆ 7: ಗ್ಯಾಸ್ಟ್ರಿಕ್ ಸಮಸ್ಯೆಯ ಸಾಮಾನ್ಯ ಲಕ್ಷಣಗಳು ಯಾವುವು? ಆಪ್ಷನ್ ಎ ಜಠರದ ಉರಿತ, ಆಪ್ಷನ್ ಬಿ ಪೆಪ್ಟಿಕ್ ಹುಣ್ಣುಗಳು, ಆಪ್ಷನ್ ಸಿ ಹೊಟ್ಟೆ ಜ್ವರ, ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಪ್ರಶ್ನೆ 8: ಗ್ಯಾಸ್ಟ್ರಿಕ್ ಸಮಸ್ಯೆಗಳ ವಿಧಗಳು ಯಾವುವು? ಆಪ್ಷನ್ ಎ ಹೊಟ್ಟೆಯಲ್ಲಿ ಗಂಟು ಹಾಕಿದ ಭಾವನೆ, ಆಪ್ಷನ್ ಬಿ ವಾಕರಿಕೆ, ಆಪ್ಷನ್ ಸಿ ಹೊಟ್ಟೆ ನೋವು, ವಾಂತಿ, ಆಪ್ಷನ್ ಡಿ ಮೇಲಿನ ಎಲ್ಲವುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವುಗಳು.
ಪ್ರಶ್ನೆ 9: ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಏನು? ಆಪ್ಷನ್ ಎ, ಮಸಾಲೆಯುಕ್ತ ಅಥವಾ ಕೊಬ್ಬಿನ ಆಹಾರಗಳು. ಆಪ್ಷನ್ ಬಿ, ತರಕಾರಿಗಳ ಸೇವನೆ. ಆಪ್ಷನ್ ಸಿ, ಹಣ್ಣುಗಳ ಸೇವನೆ. ಆಪ್ಷನ್ ಡಿ, ಧೂಮಪಾನ ಮತ್ತು ಅತಿಯಾದ ಮದ್ಯಪಾನ. ಸರಿಯಾದ ಉತ್ತರ ಆಪ್ಷನ್ ಎ, ಮಸಾಲೆಯುಕ್ತ ಅಥವಾ ಕೊಬ್ಬಿನ ಆಹಾರಗಳು. ಆಪ್ಷನ್ ಡಿ, ಧೂಮಪಾನ ಮತ್ತು ಅತಿಯಾದ ಮದ್ಯಪಾನ. ಪ್ರಶ್ನೆ 10: ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಇತರ ಮನೆಮದ್ದುಗಳು ಯಾವುವು? ಆಪ್ಷನ್ ಎ, ಊಟದ ಸಣ್ಣ ಭಾಗಗಳನ್ನು ತೆಗೆದುಕೊಳ್ಳಿ. ಆಪ್ಷನ್ ಬಿ, ಆಹಾರವನ್ನು ಚೆನ್ನಾಗಿ ಅಗೆಯಿರಿ. ಆಪ್ಷನ್ ಸಿ, ಧೂಮಪಾನ ತ್ಯಜಿಸಿ. ಆಪ್ಷನ್ ಡಿ, ಮೇಲಿನ ಎಲ್ಲವುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವುಗಳು. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.